ಏನ್ ಹೇಳ್ರಿಪ್ಪ?
ಹದಿಲ್ಲ, ಒಟ್ಟೆ ಮಕ್ಕಳು ಹುಟ್ಟುದು ಬಿಟ್ಟಿರಬಾರ್ದು, ದೋತ್ರಕ್ಕ ಸೀರೆಗೆ ಬಟ್ಟ ಟಚ್ ಆಗಬಾರ್ದು, ಮಕ್ಕಳು ಹುಟ್ಟಿರ್ಬೇಕಂತ.
ಹೌದು ಹೌದು ಹೌದು.
ಹದಿಲ್ಲ, ಹಡಿಲೇನ ಮಕ್ಕಳ, ಹಡಿಲೇನ ಮಕ್ಕಳ, ಮಕ್ಕಳ ಹಾಡಿದ್ರ ನೋಡಿಲ್ಲಿ ಇಡೀ ಜಗತ್ತದ ಮಂದಿ ಸದ್ದ ಈ ಭೂಮಿ ಮೇಲೆ ಹುಟ್ಟಿರ್ಬೇಕು, ಈ ಸದ್ದ ಅವ್ರು ಇದ್ದಿರ್ಬೇಕು ಅಂತ ಮಕ್ಕಳ ಹಾಡ್ಯಾವ್ರು ನಾವು.
ಹಾ ಹಾ
ನೀ ಅಲ್ಲೇ ಕುಂದ್ರು, ನಾ ಇಲ್ಲೇ ಪುಸ್ತಕನ ಮಕ್ಕಳ ಹಾಡಿದ್ದೇನೆ, ಪುಸ್ತಕ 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 ಪುಸ್ತಕನ ಮಕ್ಕಳ ಹಾಡ್ಯಾವ್ರು ನಾವು.
ಹೌದು. ಹಾ ಹೌದು
ನೀ ಆಗಳ ಒಂದು ಮಾತೇನು ಹೇಳಿದೆ?
ಹೌದ್ರಿಪ್ಪ. ಏನ್ ಹೇಳ್ರಿಪ್ಪ?
ಆ ಮೊದಲ ಮಕ್ಕಳಾಗ್ಬೇಕಂತ, ಸಿಕ್ಕಟ್ಟ ಮದ್ವೆ ಆಗ್ಬೇಕಂತ, ಅದು ಬಡ್ದೈತ್ ನನ್ನ ಕಡೆ.
ಹಾ ಹಾ
ಒಟ್ಟ ಮದ್ವೆ ಆಗೋಕ್ಕಿಂತ ಮೊದಲ ಒಂದು ಮಗನ ಹಾಡುದ, ಆಮೇಲೆ ನೀನು ಕಟ್ಕೊಂಡು ನೀನು ಮತ್ತೊಂದು ಐದಾರು ಮಂದಿ ಹಿಡಿದು.
ಹೌದು ಹೌದು. ಕಂಡಕ್ಟರ್ ಒಬ್ರು
ಡ್ರೈವರ್ ಒಬ್ರು, ಕಂಡಕ್ಟರ್ ಒಬ್ರು, ಗೇರ್ ಹಾಕೋರೊಬ್ರು, ಇಂಥ ಕಂಪನಿ ನೀವು.
ಬ್ರೇಕ್ ಹಚ್ಕೋಬೇಕು.
ಹೌದಿಲ್ಲ? ನಮ್ದು ಹಂಗಿಲ್ಲ, ಗಾಡಿ ಎಲ್ಲ ಕೆಲಸ ಮಾಡೋರು ನಾವು ಒಬ್ರ.
ಹೆಂಗ್ರಿಪ್ಪ?
ಹೌದಿಲ್ಲ?
ಡ್ರೈವರ.
ಡ್ರೈವರ್ನು ನಾನ, ಗೇರ್ ಹಾಕವ್ ನಾನು, ಹೊಡೆಯವ್ ನಾನು, ಓಡ್ಸವ ನಾನ.
ಹಾ ಹಾ ಹೌದ್ರಿಪ್ಪ.
ಹೌದಿಲ್ಲ? ಅದಕ್ಕೆ ನಮ್ಮ ಹಂಗ ಮಾತಾಡಬೇಡ.
ಹೇಳ್ರಿ ಸರ.
ಸೋಜ್ಬಡಿ ಕಲಾವಿದರು ಬಹಳ ವಿಷಯಗಳನ್ನು ಬಹಳ ಅರ್ಥಗರ್ಭಿತವಾಗಿ ಬಹಳ ವಿಷಯಗಳನ್ನು ಚರ್ಚೆ ಮಾಡಿದ್ರು.
ಹೌದ್ರಿಪ್ಪ.
ಅದಕ್ಕೆ ನಾ ಏನ್ ಹೇಳ್ತೇನಪ್ಪ ಅಂದ್ರ, ಹೌದಿಲ್ಲ, ಮಾತು ಮಾಣಿಕ್ಯ ಉಳಿಬೇಕು, ಜನರ ಆತ್ಮಂದು ಉಳಿರುವಂತ ವ್ಯವಸ್ಥೆ ನೀವಿಬ್ರು ಮಾಡ್ಬೇಕು.
ಏನ್ ಹೇಳ್ತೀರಿ ಸರ? ಹೌದು ಹೌದು.
ನೀನು ಮಾತಾಡ, ಇವತ್ತು ನೀನು ಮಾತಾಡ, ನಿನಗೂ ಬೇಡ ಅನ್ನಂಗಿಲ್ಲ, ನಿನಗೂ ಬೇಡ ಅನ್ನಂಗಿಲ್ಲ.
ಹಾ ಹಾ ಹೌದ್ರಿಪ್ಪ. ಇಬ್ರು ಮಾತಾಡ್ರಿ.
ಹೌದಿಲ್ಲ?
ಹೌದು.
ಇಬ್ರು ಮಾತಾಡ್ರೆ ಅದ್ರ ಲೈನ್ ಖರ್ಚು ಮಾತಾಡ್ಬೇಕು.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಈಗ ನಾ ಏನ್ ಹೇಳೇನೆ,
ಏನ್ ಹೇಳಿದ್ರಿ ಸರ?
ಲಕ್ಷ್ಮೀ ದೇವಿ ರಾಜ್ಯ ಲಕ್ಷ್ಮಿ ಆದಕ್ಕೆ, ಹೌದಿಲ್ಲ, ಸಂತಾನ ಲಕ್ಷ್ಮಿ ಆದಕ್ಕೆ, ಐಶ್ವರ್ಯ ಲಕ್ಷ್ಮಿ ಆದಕ್ಕೆ, ಸ್ವರ್ಗದಾಗ ಸ್ವರ್ಗ ಲಕ್ಷ್ಮಿ ಯಾಕೆ?
ಹಾ ಸಂತಾನ ಲಕ್ಷ್ಮಿ ಅದಕ್ಕೆ. ಹಾ ಕಿವ್ಯಾಗ ಏನ್ ಹಳಿ ಇಟ್ಕೊಂಡ್ರಿ ಇದು ಲಕ್ಷ್ಮಿ ಅಂತ ಹೇಳ್ತಾರೆ ಇವ್ರು. ಹೌದು ಹೌದ್ರಿಪ್ಪ.
ಹೌದಿಲ್ಲ? ವಿಷ್ಣು ಲೋಕದಾಗ ಲಕ್ಷ್ಮಿನೂ ನಾನಾದನ, ಸ್ವರ್ಗ ಲೋಕದಾಗ ಲಕ್ಷ್ಮಿನೂ ನಾನಾದನ, ಎಲ್ಲಾ ಲೋಕದಲ್ಲಿ ಒಂದೊಂದು ಅವತಾರ ಧಾರಣೆ ಮಾಡ್ಕೊಂಡಾಕಿ ನಾನ ಲಕ್ಷ್ಮವ್ವನ.
ಹಾ ಹಾ ಹೌದ್ರಿಪ್ಪ. ಈ ಸದ್ದ ಅಕ್ಕಿಂದ.
ಹೌದಿಲ್ಲ? ಈ ಸದ್ದ ನಡಿದನ ಅಕ್ಲಿಂದ ನಡೆದದು.
ಹೌದು.
ಅದಕ್ಕೆ ನಮ್ಮ ಸಹಜವಾಡಿ ಕಲಾವಿದರು ಹೇಳಿದ್ರು, ಪರಶು ಮಾಸ್ತರ್ ಒಂದು ಮಾತು ಹೇಳಿದ್ರು, ನೀನು ಹ್ಯಾಂಗ್ ಹೇಳಿದಿ ನನಗ ಅರ್ಥ ಆಗವಲ್ದದು.
ಏನ್ ಹೇಳಿದ್ರಿಪ್ಪ? ಹಾ ಹಾ ಹೌದು.
ಹೌದಿಲ್ಲ?
ಹಾ
ಲಕ್ಷ್ಮವ್ವ ನೋಡಿಲಿ ತಮ್ಮ, ಒಂದು ಗುಡಿ ಕಟ್ಟಬೇಕಾದ್ರೆ ರೊಕ್ಕ ಬೇಕು.
ಬೇಕ ಬೇಕ.
ಹೌದಿಲ್ಲ?
ಹೌದು.
ಇಲ್ಲಿ ಹನುಮಪ್ಪನ ಜಾತ್ರೆ ಮಾಡ್ಬೇಕಾದ್ರೆ ರೊಕ್ಕ ಬೇಕು.
ಲಕ್ಷ್ಮಣ ಬೇಕ.
ಹೌದಿಲ್ಲ?
ಹೌದು.
ಹನುಮಪ್ಪನ ಪೂಜೆ ಮಾಡಕ್ ಮುಂಜಾನೆ ಕಾಯಿ ತರಬೇಕಾದ್ರೆ ರೊಕ್ಕ ಬೇಕು.
ಪೂಜೆ ಬೇಕ.
ಏನ ಕಾಯಿ ತರಕೇನ ಅಂಗಡಿಗೆ ಹೋದೆ ಅಂದ್ರೆ ಕಾಯಿ ಹಂಗ ಪುಗ್ಸಟ್ಟಿ ಕೊಡ್ತಾನೇನ? ರೊಕ್ಕ ಬೇಕ.
ಹಾ ಹೌದು.
ಹೌದಿಲ್ಲ? ಇಲ್ಲ, ನೀ ಗೊಲಬಾಯಿಂದ ಹಾಡಕ್ ಬಂದಿನ ಪುಗ್ಸಟ್ಟಿ ಬಂದಿ ಏನ?
ರೊಕ್ಕ ರೊಕ್ಕ ಲಕ್ಷ್ಮಣ್ ತಗೊಂಡು ಬಂದಿ.
ರೊಕ್ಕ ಬೇಕ, ರೊಕ್ಕ. ಹೌದಿಲ್ಲ?
ಹೌದು.
ಇಲ್ಲಿ ಮಾಯಕದಾರ ಪುಗ್ಸಟ್ಟಿ ಏನ?
ಅವು ರೊಕ್ಕ ಬೇಕ.
ಅವ್ರಿಗೆ ರೊಕ್ಕ.
ಲಕ್ಷ್ಮಣ ಬೇಕ.
ಹೌದಿಲ್ಲ?
ಹೌದು.
ಇಲ್ಲಿ ಬೆನ್ನ ಹಂಗ
ಅಕ್ಕಿಗೆ ಲಕ್ಷ್ಮವ್ ಬೇಕ.
ಅವ್ರಿಗೆ ರೊಕ್ಕ.
ಹೌದು ಹೌದು.
ಹೌದಿಲ್ಲ? ಅದಕ್ಕೆ ತಮ್ಮ ಲಕ್ಷ್ಮಿ ಅನ್ನುವಂಥದ್ದು ಶ್ರೇಷ್ಠವಾದ ವಸ್ತುವದ.
ಹೌದು.
ಮೂವತ್ತ್ ಮೂರು ಕೋಟಿ ದೇವತೆಗಳೇ ಪೈಲೆ ಪ್ರಥಮದಲ್ಲಿ ಗಣಪತಿ ಸೃಷ್ಟಿಯಾಗಿರಕ್ಕಿಲ್ಲ. ಇನ್ನು ಮೂವತ್ತ್ ಮೂರು ಕೋಟಿ ದೇವತೆಗಳು ಯಾರನ್ನ ಪೂಜೆ ಮಾಡ್ಕೊಂಡ್ರೆ ಪ್ರಥಮದಲ್ಲಿ ಲಕ್ಷ್ಮೀ ದೇವಿ ಪೂಜೆ ಮಾಡ್ಕೊಂಡ್ರು.
ಹೌದು. ಹಾ ಹಾ
ಲಕ್ಷ್ಮೀ ದೇವಿ ಪೂಜೆ ಮಾಡ್ಕೊಂಡ್ರೆ ಆಮೇಲೆ ತಮ್ಮ ಮರ್ತ ಲೋಕದೊಳಗೆ ಮಾನವರು ನೇರವಾಗಿ ಸ್ವರ್ಗಕ್ಕೆ ಹೋಗಾಕತ್ತಿರೋ ಸತ್ತವರಿಲ್ಲ. ಇಲ್ಲಿ ನಾ ಹೇಳ್ತೀನಿ ನೋಡು, ಈ ಮಾನವರು ಸತ್ತವರೆಲ್ಲ ನೇರವಾಗಿ ಸ್ವರ್ಗಕ್ಕೆ ಹೋಗ ಹೋಗಾಕತ್ತಿದ್ರು.
ಹೌದು. ಕೇಳ್ರಿ ಹೇಳ್ರಿ ಸರ. ಹಾ ಹಾ
ಸ್ವರ್ಗದಾಗ ಒಂದು ದುಡ್ಡಿನಟ್ಟು ಜಾಗ ಸಿಗದಿಲ್ಲ.
ಹೌದ್ರಿಪ್ಪ.
ಆಗ ಮೂವತ್ತ್ ಮೂರು ಕೋಟಿ ದೇವತೆಗಳು ವಿಚಾರ ಮಾಡಿ ಪಾರ್ವತ ದೇವಿಗೆ ಹೇಳಿದ್ರು, ಇಲ್ಲ ನೀನು ವಿಘ್ನ ದೂರ ಮಾಡುವಂತ ವಿಘ್ನ ಒಡ್ಡುವಂತ ಮಗನ ನೀನು ಸೃಷ್ಟಿ ಮಾಡು, ಹೌದಿಲ್ಲ?
ಏನ್ ಹೇಳಿದ್ರಿಪ್ಪ? ಹಾ ಹಾ
ಆಗ ಸ್ವರ್ಗದಾಗ ನಮಗೆ ಇರ್ಲಿಕ್ಕೆ ಅನುಕೂಲ ಆಗ್ತದೆ, ಇರ್ಲಿಕ್ಕೆ ಅಂದ್ರೆ ನಮಗೆ ಕುಂದ್ರಾಕ ಜಾಗ ಸಿಗವಲ್ದು ಸ್ವರ್ಗದಾಗ ಅಂತೇಳಿ ದೇವತೆಗಳು ವಿಚಾರ ಮಾಡಿಕೊಂಡು ಆಗ ಪಾರ್ವತ ದೇವಿ ತನ್ನ ಮೇಯನ ಬೆವರು ಮಣ್ಣಿನಿಂದ ಗಣಪತಿ ಸೃಷ್ಟಿ ಮಾಡಿಲ್ಲ.
ಹೌದು. ಹೌದ್ರಿಪ್ಪ.
ಒಂದು ಸಂದರ್ಭದಲ್ಲಿ ಗಣಪತಿ ಮೇಯನ ಮಣ್ಣು ತೆಗೆದು ಗಣಪತಿ ಮಾಡೋ ಮುಂದೆ ಮಣ್ಣು ಕಡಿಮೆ ಆಗಿ ಅಲ್ಲೊಂದು ಗಣಪತಿ ಅರ್ಧೋಟಾಗ್ಯದ.
ಹೌದು.
ಆಮೇಲೆ ಪಾರ್ವತ ದೇವಿ ಚಿಂತೆ ಮಾಡೋ ಮುಂದೆ ಇಬ್ಬರು ಸ್ಕಂದ ಗಣಪತಿ ಹುಟ್ಟಿದಾರ.
ಹಾ ಹಾ
ಪಾರ್ವತ ದೇವಿ ಹನಿ ನೇತ್ರದಿಂದ ಇಬ್ಬರು ಗಣಪತಿಗಳು ಹುಟ್ಟಿದಾರ.
ಹಾ ಹಾ
ಪಾರ್ವತ ದೇವಿ ತಮ್ಮ ಇಂಥ ಗಣಪತಿಗಳನ್ನು ಸೃಷ್ಟಿ ಮಾಡಿದಾರ.
ಹೌದು.
ಹೌದಿಲ್ಲ?
ಹಾ ಹಾ
ಈ ಸದ್ದ ಪಾರ್ವತ ದೇವಿಲಿಂದ ಹುಟ್ಟಿದ ಗಣಪತಿ ಸದ್ದ ಭೂಮಿ ಮೇಲದಾರ, ನಿನ್ನಿಂದ ಹುಟ್ಟಿದ ಗಣಪತಿ ಭೂಮಿ ಮೇಲಿಲ್ಲ.
ಈ ಸದ್ದ ಪೂಜೆ ಅಕ್ಕ ನಾವು
ಈ ಸದ್ದ ಪೂಜೆಗ ನನ್ನ ಗಣಪತಿ ಇವ ಹಿಕ್ಕಟ್ನ್ಯಾವ ಇವ.
ಏನ್ ಹೇಳ್ತಾನ್ರಿಪ್ಪ? ಹೌದು ಹೌದು.
ಹೌದಿಲ್ಲ? ಇವ ಹಿಕ್ಕಟ್ಟಿನ ಗಣಪತಿ ನಿನಗೇನು ಸುಮಾರು ಅನ್ನಂಗಿಲ್ಲ, ನಿನಗ ಮಾಡ ಮಾಡಕ್ ಬೇಡ ಅನ್ನಂಗಿಲ್ಲ.
ಹಾ ಹಾ ಹೌದು.
ಗಣಪತಿ ಪೂಜೆ ಮಾಡ್ಬೇಕಂದ್ರೆ ಮುಂಜಾನೆ ಎದ್ದು ನೀ ಗಣಪತಿಗೆ ಹೂವ ಹಣ್ಣ ಕಪ್ರ ತರ್ಬೇಕಾದ್ರೆ ಏನ್ ಹಂಗ ತರ್ತೀಯನ?
ಅಲ್ಲಿ ಲಕ್ಷ್ಮಣ ಬೇಕ.
ರೊಕ್ಕ ಬೇಕ.
ಹೌದು.
ಆಮೇಲೆ ಇನ್ನೊಂದು ಮಾತು ಹೇಳಿದ್ರಿ ಇವರು, ಈಗ ರೊಕ್ಕದಾಗ ನೋಡಿಲಿ ನಾಟ ನಡಕ ನಮ್ಮ ಅಪ್ಪ ಅದಾನು ಅನ್ನುವಂತ ಮಾತು ಹೇಳ್ರಿ.
ಏನ್ ಹೇಳಿದ್ರಿ ಸರ?
ಇದಕ್ಕೊಂದು ನನ್ನ ಕಡೆ ಉತ್ತರದ.
ಹೇಳ್ರಿ ಸರ.
ಹೌದಿಲ್ಲ?
ಹೌದು.
ಹಿಂದೆ ತಮ್ಮ ಏನಾಗಿತ್ತಂದ್ರ, ಹೌದಿಲ್ಲ, ಇಡೀ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರನೆಲ್ಲ ಯಾರು ಬಳಕೊಂಡು ಹೋದ್ರಪ್ಪ ಅಂದ್ರೆ ಇಂಗ್ಲೀಷರ್ ಬಳಕೊಂಡು ಹೋದ್ರು.
ಏನಾಗಿತ್ರಿ ಸರ? ಹಾ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಬೆಳ್ಳಿ ಬಂಗಾರ ಬಳಕೊಂಡು ಹೋಗ್ಯಾರ ತಮ್ಮ ದೇಶಕ್ಕ.
ಹಾ ಹಾ
ಹೌದಿಲ್ಲ? ಸಕ್ಕರೆ ಗೋಧಿ ತುಪ್ಪದಿಂದ ಮಾಡ್ಯಾರ ಪಾಕ ಬೆಳ್ಳಿ ಬಂಗಾರ ಬಳಕೊಂಡು ಹೋಗ್ಯಾರ ತಮ್ಮ ದೇಶಕ್ಕ. ಮಹಾತ್ಮ ಗಾಂಧಿ ಮಸಲತ್ ಮಾಡಿ ತೆಗದಾನ ಒಂದು ತೂಕ.
ಹಾ ಹಾ
ಆಮೇಲೆ ಸಾವಿರ ಸಾವಿರ ತನಕ ನೋಟ್ ಅಂತ ನೋಟ್ ಅಂತ ಹೆಸರಿಟ್ಟು ಸಾವಿರ ತನಕ.
ಬಡದ್ರ ಸಿಕ್ಕ.
ಇಲ್ಲಿ ಏನಾಗಿತ್ತಂದ್ರ ಇಡೀ ನಮ್ಮ ಭಾರತ ದೇಶ ಬರಡಾಗಿ ಹೋಗಿತ್ತು.
ಹೌದ್ರಿಪ್ಪ. ಹಾ ಹಾ
ಬೆಳ್ಳಿ ಬಂಗಾರನೆಲ್ಲ ಬೇರೆ ದೇಶದವರು ಬಳಕೊಂಡು ಹೋದ್ರು. ಈ ನಮ್ಮ ಜನರ ರಕ್ಷಣೆ ಏನ್ ಮಾಡ್ಬೇಕಂತ ಆಗ ಮಹಾತ್ಮ ಗಾಂಧಿ ಒಂದು ಮಸಲತ್ತು ತೆಗೆದ್ರು.
ಹೌದು. ಹೌದ್ರಿಪ್ಪ.
ಹೌದ್ರು?
ಹೌದು.
ಬೆಳ್ಳಿ ಬಂಗಾರ ಬಳಕೊಂಡು ಹೋಗ್ಯಾರ ತಮ್ಮ ದೇಶಕ್ಕ. ಮಹಾತ್ಮ ಗಾಂಧಿ ಮಸಲತ್ತು ಮಾಡಿ ತೆಗೆದಾನ ಒಂದು ತೂಕ ನೋಟ್ ಅಂತ ಹೆಸರಿಟ್ಟು ಸಾವಿರ ತನಕ.
ಹಾ ಹಾ
ಆಗ ನೋಟ್ ಅಂತ ಹೆಸರಿಟ್ಟ ಆಗ ಒಂದು ಗಾಂಧಿ ಹೆಸರು ಒಳಗೆ ಬಂದದ.
ಹೌದು.
ಅದಕ್ಕಿಂತ ಮೊದಲೇ ಓಯ್ ಓಯ್ ಹಿಡ್ಕೊಂಡು ಬೆಲ್ಲ ಕೊಡವನ, ಗಲ್ಲ ಪಲ್ಲ ಕಡಿಯಾಕ ಬರಲು ಹಲ್ಲು ಒಂದ್ ಸ್ವಲ್ಪ ಅಳಿಗಾಡಕತ್ತಾವ, ಹಿಡ್ಕೊಂಡು ಬೆಲ್ಲ ಆಟ ಕೊಡವ್ರು ನಾವು.
ಇಲ್ಲ ಇಲ್ಲ, ಅಲ್ಲೆಲ್ಲಿ ಇರ್ತತಿ. ಹಾ ಹಾ ಹೌದು.
ಅದಿಲ್ಲ, ಅದಕ್ಕೆ ನಿಮಗೇನು ಸುಮಾರು ಅನ್ನಂಗಿಲ್ಲ, ಮಾತಾಡ್ರೆ.
ಹಾ ಹೌದು.
ನಿಮ್ಮಪ್ಪನ ಬೆಳೆಸು ಬೆಳೆಸಿ ಹೆಂಗ ಬೆಳೆಸ್ಬೇಕಂದ್ರ ಹದಿಲ್ಲ, ಒಟ್ಟ ಕುಂತವ್ರು ಅದು ಕುಣಿಬೇಕ, ಹಂಗ ನಿಮ್ಮ ಅಪ್ಪನ ವರ್ಣನೆ ಮಾಡಬೇಡ ಅನ್ನಂಗಿಲ್ಲ.
ಹೆಂಗ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ.
ಹದಿಲ್ಲ, ಹಿಡಿ ಲಕ್ಷ್ಮಣ ಒಳಗ ನನಗೂ ನಿನಗೆ ಹಿಡು ಪಾವರ್ ಅಂತ ಹಿಡಿ.
ಹಾ
ಎಲ್ಲಾರ ಹಿಡಿದೆ ನಿನ್ನ ಟಾಂಗ್ ಹಾಕಿ ಲಗದ ಹೊಡಸ್ತಾನ.
ನಿನ್ನ
ಮತ್ತ ಹಿಡು ಜಾಗದಾಗ ಹಿಡಿ, ನಿನಗೆ ಬ್ಯಾಡ ಅನ್ನಂಗಿಲ್ಲ.
ಹೌದು ಹೌದು. ಹಾ ಹೌದ್ರಿಪ್ಪ.
ಹದಿಲ್ಲ, ನೀ ಎಲ್ಲಿ ಹಿಡಿಬೇಕ ಅಲ್ಲಿ ಹಿಡಿ.
ಹಾ
ನಿನಗ ಆನಂದ ಸುಖ ಆಗೋ ಜಾಗದಾಗ ಹಿಡಿ, ದುಃಖ ಆಗೋದ ಜಾಗದಾಗ ಹಿಡದಿ
ಹೌದು. ಕಷ್ಟ ಆಕತೆ.
ಬಹಳ ಕಷ್ಟ ಆಗ್ತದ.
ಹೌದು.
ಹದಿಲ್ಲ, ಅದಕ್ಕೆ ನೀ ಹೆಣ್ಣಿಗೇನು ಕಡಿಮೆ ಬೇಡ.
ಹಾ ಹಾ ಹೌದು.
ಹದಿಲ್ಲ, ಹೆಣ್ಣು ಜಗದಕ್ಕನ್ನು ಜಗದ ರಕ್ಷಕರು ಹೆಣ್ಣು ಮನಸ್ಸು ಮಾಡ್ತೆ ಅಂದ್ರೆ ಬೇಕಾದ ಸಾಧನೆ ಮಾಡಬಹುದು.
ಹಾ ಮಾಡಿ ತೋರಿಸಬಹುದು.
ಈಗ ಚುಂಚನೂರ್ ಹಾಕಿ ಲಕ್ಕ ಬಂದ್ರ ಹೆಣ್ಣಿದ್ದಂಗ, ನೀ ಅಂದ್ರ ಗಂಡ ಇದ್ದಂಗ, ನಾ ಅಂದ್ರ ಪಾರ್ವತಿ ಇದ್ದಂಗ, ನೀ ಅಂದ್ರ ಪರಮೇಶ್ವರ್ ಇದ್ದಂಗ, ನಾ ಅಂದ್ರ ಹೆಂಡತಿದ್ದಂಗ, ನೀ ಅಂದ್ರ ನನ್ನ ಗಂಡ ಇದ್ದಂಗ, ನೀನು ನನ್ನ ಗಂಡ ಇದ್ದಂಗ.
ಹೌದು ಹೌದು. ಗುಂಡೆ ಇದ್ದಂಗ. ಹೌದು.
ನೀನು ಎಲ್ಲಿ ಹಿಡಿಬೇಕು ಅಲ್ಲಿ ಹಿಡಿ, ನಿನಗೂ ಸುಖ ಆಕೈತಿ.
ಹೇಳಿ. ಹಾ
ನೀ ಬೇರೆ ತಮದಲ್ಲಿ ಹಿಡಿದು ನೀ ಆಗಳ ಒಂದು ಮಾತು ಹೇಳಿದ್ ನನಗ.
ಏನ್ ಹೇಳ್ರಿಪ್ಪ?
ಅದಿಲ್ಲ, ಹೊಟ್ಟೆ ಮಕ್ಕಳು ಹುಟ್ಟುದು ಬಿಟ್ಟಿರಬಾರ್ದು, ದೋತ್ರಕ್ಕ ಸೀರೆಗೆ ಬಟ್ಟ ಟಚ್ ಆಗಬಾರ್ದು, ಮಕ್ಕಳು ಹುಟ್ಟಿರ್ಬೇಕಂತ.
ಹೌದು ಹೌದು ಹೌದು.
ಅದಿಲ್ಲ, ಹಡಿಲೇನ ಮಕ್ಕಳ, ಹಡಿಲೇನ ಮಕ್ಕಳ, ಮಕ್ಕಳ ಹಾಡಿದ್ರ ನೋಡಿಲ್ಲಿ ಇಡೀ ಜಗತ್ತದ ಮಂದಿ ಸದ್ದ ಈ ಭೂಮಿ ಮೇಲೆ ಹುಟ್ಟಿರ್ಬೇಕು, ಈ ಸದ್ದ ಅವ್ರು ಇದ್ದಿರ್ಬೇಕು ಅಂತ ಮಕ್ಕಳ ಹಾಡ್ಯಾವ್ರು ನಾವು.
ಹಾ ಹಾ
ನೀ ಅಲ್ಲೇ ಕುಂದ್ರು, ನಾ ಇಲ್ಲೇ ಪುಸ್ತಕನ ಮಕ್ಕಳ ಆಡಿದ್ದಾನೆ, ಪುಸ್ತಕ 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 ಪುಸ್ತಕನ ಮಕ್ಕಳ ಆಡ್ಯಾವ್ರು ನಾವು.
ಹೌದು. ಹಾ ಹೌದು.
ನೀ ಆಗಳ ಒಂದು ಮಾತೇನು ಹೇಳಿದೆ, ಆ ಮೊದಲ ಮಕ್ಕಳಾಗ್ಬೇಕಂತ ಸಿಕ್ಕಟ್ಟ ಮದುವೆ ಆಗ್ಬೇಕಂತ, ಅದು ಬಡದೈತ್ ನನ್ನ ಕಡೆ.
ಹೌದ್ರಿಪ್ಪ. ಏನ್ ಹೇಳ್ರಿಪ್ಪ? ಹಾ ಹಾ
ಒಟ್ಟ ಮದುವೆ ಆಗೋಕ್ಕಿಂತ ಮೊದಲು ಒಂದು ಮಗನ ಹಾಡುದ, ಆಮೇಲೆ ನೀನು ಕಟ್ಕೊಂಡು ನೀನು ಮತ್ತೊಂದು ಐದಾರು ಮಂದಿ ಹಿಡಿದು.
ಹೌದು. ಹೌದ್ ಹೌದ್ರಿಪ್ಪ.
ಹದಿಲ್ಲ, ಒಟ್ಟ ಅಲ್ಲೇ ಕುಂತಿರ್ಬೇಕು, ನಾ ಇಲ್ಲೇ ಇರ್ಬೇಕು, ಮಕ್ಳು ಹುಟ್ಟಿರ್ಬೇಕ.
ಹೌದು
ಹೆಂಗೈತ್ ನಾನು ಬಿಡ್ತ?
ಹೌದು.
ಹದಿಲ್ಲ, ನೀ ಎದಕ್ ಬರ್ತಿ ಅದಕ್ಕೆ ರೆಡಿ ನಾನು.
ಹಾ ನೀ ಪದ ಹಾಡಿದಕ್ಕ ರೆಡಿ.
ಹದಿಲ್ಲ, ಈಗ ನೀ ಏನ್ ಹೇಳಿ ಅದ ಪದ ಅಂತ ನಾ ಈಗ ಮತ್ತ ನೀ ಏನ್ ಹೇಳಿಯಲ್ಲ ಈಗ ಹಾಡಿಯಲ್ಲ ಅದೇ ಪದನ ನಾವೀಗನ ಈ ಈ ಶೂನ್ಯದ ಪದ ಮುಗುತ್ತಿಂದ ಟಚ್ ಅದ.
ಹಾ ಹೌದು ಹೌದು. ನೀ ಜಾನಪದದಾಗ ಹಾಡಿ ನಾವಂದ್ರ ಹೇಳ್ರಿ ಸರ.
ಟಚ್ ಹೆಂಗ ಕೊಟ್ರಿ ಹೇಳೇನ, ಇಡೇ ಆತ್ಮಕ್ಕ ಸುಖ ಆಗ್ಬೇಕು, ಹಂಗ ಟಚ್ ಕೊಡೋರು ನಾವು.
ಹೌದು
ಹೌದಿಲ್ಲ, ಅಲ್ಲೇಟ್ ಇಲ್ಲೇಟ್ ಅಲ್ಲೇಟ್ ಇಲ್ಲೇಟ್ ಸುಖ ಆಗಿರ್ಬಾರ್ದು, ತುಂಬ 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 ಆಗಿರ್ಬೇಕು ಸುಖ, ತುಂಬ ಸುಖ ಆಗ್ಬೇಕು, ಹಂಗ ಹಾಡವ್ರು ನಾವು.
ಹೌದು. ಹೌದ್ರಿಪ್ಪ.
ಹೌದಿಲ್ಲ, ಅದಕ್ಕೆ ನಮ್ಮ ನೀ ಏನ್ ಹೇಳಿಯಲ್ಲ, ನೀ ನೀ ಏನ್ ಬೇಕಾದ್ರೆ ಕೇಳ, ಅದಕ್ಕೆ ಅದಕ್ಕೊಂದು ಒಂದು ಕರೆಕ್ಟ್ ಹೋಗಿ ದಾರಿಗೆ ಹೆಚ್ಚೆ ಬಿಡವ ನಾವು.
ಹೌದು. ಹಾ ಅದಕ್ಕೊಂದ ರೂಢಿ.
ನಾವು ಹೆಣ್ಮಕ್ಳೇನು ಸುಮಾರು ಅಂತ ತಿಳ್ಕೊಬೇಡ.
ಹಾ ತಿಳ್ಕೊಬೇಡ.
ಹೌದಿಲ್ಲ, ಹೆಣ್ಣು ಜಗದ ಕಣ್ಣು ಜಗದ ರಕ್ಷಕರು ಹೆಣ್ಣು ಮನಸ್ಸು ಮಾಡ್ತೇನೆ ಅಂದ್ ಬೇಕಾದ ಸಾಧನೆ ಮಾಡಬಹುದು.
ಹೌದು ಹೌದು
ಚುಂಚನೂರು ಹುಡುಗ ಮನಸ್ಸು ಮಾಡಿಲ್ಲ, ನೀ ಸಾವಿರ ಬಂದ ಕುಂದ್ರು ನೀನು ಕರ್ಕೊಂಡು ಬಂದು ನನ್ನ ಮನ್ಯಾಗ ನಮ್ಮ ಅಣ್ಣ ನೋಡಂಗಿಲ್ಲ, ತಮ್ಮ ನೋಡಂಗಿಲ್ಲ, ಕಾಕ ನೋಡಂಗಿಲ್ಲ, ದಡಪ್ಪ ನೋಡಂಗಿಲ್ಲ, ನಿನ್ನ ಕರ್ಕೊಂಡು ಬಂದು ಊಟ ಉಪಚಾರ ಮಾಡಿ ಚಂದಾಗಿ ಮಾಮ ಹೋಗಂತ ಕಳಿಸ್ತೀವ.
ಹೌದು. ಯಾರು ನೋಡ್ಲ? ಹೌದು
ಅದ ಒಂದು ಹೆಣ್ಣು ತಿರುಗಿ ನಿಂತ ಸಾವಿರ ಮಂದಿಯಾಗ ನಿಂದ್ರ ನೀನ್ ನಿಂತಲ್ಲೇ ಗುಂಡು ಹಾಕಿಸ್ತಾನ ನೋಡ್ ನಾವು.
ಹಾ ಹೌದು
ಅಷ್ಟು ಪವರ್ ಐತಿ ನನ್ನ ಕಡೆ.
ಹೌದು.
ಏ ಎಣ್ಣ ಅದ ಎಣ್ಣ ಏ ಏ ಏನಪ್ಪ ಇವ ಅದಾನಲ್ಲ ಇವ.
ಕಣ್ಣು ಹೊಡೆದ
ನಾನು ಹನುಮಪ್ಪನ ಜಾತ್ರೆಗೆ ಹೋಗಿದ್ನಿ, ಇವ ಕಣ್ಣು ಹೊಡೆದ ನನಗೆ ಅಂದಿ
ಕುಂತಾರೆಲ್ಲ ಎದ್ರ
ಬಡ ಚಾಲೋ ನನ್ನ ನಿನಗ ಹೌದಿಲ್ಲ.
ಹಾ ಹಾ
ಅದಕ್ಕೆ ತಮ್ಮ ಹೆಣ್ಣಿನ ನೆಲಿ ನೀರಿನ ನೆಲಿ ಯಾರಿಗೂ ಸಿಕ್ಕಿಲ್ಲ.
ಇನ್ನು ಮುಂದೆ ಯಾರಿಗೆ ಸಿಗುದಿಲ್ಲ.
ಹೆಣ್ಣು ಹೆಣ್ಣು ಮನಸ್ಸು ಮಾಡ್ತಂದ್ರೆ ಬೇಕಾದ ಬೇಕಾದ ಸಾಧನೆ ಮಾಡಬಹುದು.
ಹೌದು
ಅಂದಾಗ ಹುಟ್ಟಿದ ಊರಂತವದಲ್ಲಿ ಕೊಟ್ಟು ಹುಟ್ಟಿದ ಊರಂತವದಲ್ಲಿ ಮತ್ತೊಂದು ಮನೆಗೆ ಬಂದು ಬಾಳೆ ಮಾಡ್ಬೇಕಾದ್ರೆ ಸಾಮಾನ್ಯ ಅಲ್ಲ.
ಹೌದು.
ಅದಕ್ಕೆ ಏಳೆದಿ ಹೆಣ್ಣು ನಿಸ್ಕೊಂಡದ ಹೌದಿಲ್ಲ.
ಹಾ ಹಾ ಹೌದು
ಅದಕ್ಕೆ ತಮ್ಮ ಹೆಣ್ಣಿನ ನೆಲಿ ನೀರಿನ ನೆಲಿ ಕುದುರೆ ನೆಲಿ ಯಾರಿಗೂ ಸಿಕ್ಕಿಲ್ಲ.
ಹೌದು.
ಇನ್ನು ನಮಗೂ ಸಿಗಾಕ ಸಾಧ್ಯವಿಲ್ಲ ಹೌದಿಲ್ಲ.
ಹಾ ಹಾ ಹೌದು.
ಅದಕ್ಕೆ ನಮ್ಮ ಸಹಜ ಮಾಡಿ ಕಲಾವಿದರು ಬಹಳ ವಿಷಯಗಳನ್ನು ಬಹಳ ಚಂದ ಮಾತಾಡಿದ್ರು.
ಹಾ ಹಾ ಏನ್ ಹಾಡಿದ್ರಿಪ್ಪ?
ನಾ ಆಗಲೇ ಒಂದು ಪದ ಹಾಡಿದ್ದೇನೆ, ಅದು ಹೇಗೆ ಬಂದ್ರೆ ನಮಗೆ ಈ ಸದ್ದ ನಡೆದಂತ ಈ ಭೂಮಿ ಮೇಲೆ ಯಾವ ರೀತಿ ನಡೀತದಪ್ಪ ಅನ್ನೋ ವಿಷಯಗಳನ್ನು ಹಾಡಿದ್ದೀನಿ.
ಹೌದು.
ಅದಕ್ಕೆ ನೀನು ಕಡೆ ತೋಡಿ ಎತ್ತಲ್ ತೋಡಿ ಯಾಕೆ ಹಾಡದಿಲ್ಲ?
ಯಾಕೆ ಹಾಡ್ಲಿಲ್ಲ?
ಅದಕ್ಕೆ ಹಾಡ, ಅದಕ್ಕೆ ಅನುಗುಣವಾಗಿ ತೋಡಿ ಪದ ಅದಾವು.
ಹಾಡ ಹೌದು.
ಈಗ ನಾ ಹಾಡಿದ್ದು ನಕಲಿ ಅಂದಿ ನಕಲಿ ಹಾಕತಿ, ಹ್ಞೂ ಕೋಡ್ ಅಂದಿ ಅದನ್ನು ಹದಿನೆಂಟರಾಗ ಕೊಡ್ತಾರ.
ಹಾ ಅದು ರೆಡಿ.
ಮತ್ತ ನೀ ಜನರಲ್ ಹಾಡಿನಿ ಅಂತ ಏನ್ ತಿಳ್ಕೊಬೇಡ.
ಹಾ ಹೌದು.
ಹಿಂಗಂದ್ರೆ ಹಿಂಗು ರೆಡಿ, ಹಿಂಗಂದ್ರೆ ಹಿಂಗು ರೆಡಿ, ಎರಡೂ ಕಡೆ ರೆಡಿನಾ ಹೌದಿಲ್ಲ.
ಹಂಗಾದ್ರೆ ಹಂಗೂ ರೆಡಿ. ಹಾ ಹೌದು ಹೌದು
ಅದೇನ್ ನೋಡ್ಲಿ ಸಾಮಾನ್ಯ ತಿಳ್ಕೊಬೇಡ, ಪದ ಅಷ್ಟು ಅರ್ಥ ಅರ್ಥಗರ್ಭಿತವಾಗಿ ಅದ ಹೌದಿಲ್ಲ.
ಹೌದು.
ಅದಕ್ಕೆ ನಾವೊಂದು ಮಾತು ಹೇಳಿ, ನೀ ಗೆಳತನ ಮಾಡ್ರಿ, ಒಳಗಿನ ಗುಣ ಗೊತ್ತಾಗಂಗಿಲ್ಲ.
ಹಾ ಒಂದು ಧರ್ಮ ಬೋಧನೆ ಹೇಳೈತೆ.
ಈಗ ನಾನು ಚುಂಚನೂರ ಅದನ, ಈಗ ನಾ ಬಹಳ ಒಳ್ಳೆ ಮಾತಾಡಕತ್ತನ ಅಂತ ತಿಳ್ಕೊಂಡ್ರಿ ನೀವು.
ಹೌದು. ಹಾ
ಈಗ ನಾನು ಒಳಗಿನ ಗುಣ ಯಾರಿಗ್ಯಾರ ಗುರ್ತದನ? ಹಂಗ ನೀವು ಗೆಳತನ ಮಾಡ್ರಿ, ಒಳಗಿನ ಗುಣ ಯಾರಿಗೆ ಗುರ್ತಾಗಂಗಿಲ್ಲ ಹೌದಿಲ್ಲ.
ಗೊತ್ತಾಗುಲ್ಲ. ಹಾ ಹೌದು.
ಗೆಳತನ ಮಾಡ್ರಿ, ಹತ್ತು ಹತ್ತು ಸಾವಿರ ಹಾಳು ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ.
ಬ್ಯಾಡ ಅನ್ನೋದಿಲ್ಲ.
ಆದ್ರೂ ಹೊಚ್ಚಲು ಹೊರಗೆ ಮಾಡ್ರಿ, ಒಳಗ್ ಕರ್ಕೊಂಡ್ ಬರಬೇಡ್ರಿ.
ಹೌದು
ಇದು ಒಂದನ್ನ ಹೇಳಿಲ್ಲ ಹೌದಿಲ್ಲ.
ಹೌದು. ಹಾ
ಇದಕ್ಕೆ ನೀ ಏನಾರ ಬೇರೆ ವಿಷಯಗಳನ್ನು ತಂದು ಹಚ್ಚಿದ್ರ ಹೌದಪ್ಪ ಅಂತಿದ್ನಿ ಹೌದಿಲ್ಲ.
ಹೌದು ಹೌದು
ಆ ಪರಶು ಮಾಸ್ತರ್ ಏನಾರ ಇದಕ್ಕೆ ಒಂದ್ ಸ್ವಲ್ಪ ಕಡ್ಡಿ ಆಡಿಸ್ತಾರ ಅಂತ ಮಾಡಿದ್ರಿ, ಕಡ್ಡಿ ಆಡಿಸ್ವಲ್ಲ ಅವ. ಆ ಮೊಕ್ಕ ಉದ್ರಾಕತ್ತೈತಿ, ಹಿಂಗ್ ಕೊರೆ ಕೊಕ್ಕಡ ಮೊಕ್ಕ ಇಲ್ಲ, ಕೊರೆ ಕೊಕ್ಕಡ ಮೊಕ್ಕ ಇಲ್ಲ, ಅದ್ರ ಬೆಂಕಿ ಹತ್ತವಲ್ದ.
ಹೌದು.
ಈಗ ನಾ ಹಚ್ಚಲೇನ ಬೆಂಕಿ ಹಚ್ಚಲಿ?
ಹಾ ಹೌದು
ನೀವು ಕಟ್ಟಿಗೆ ಹಾಕಕ್ ರೆಡಿ ಹಾಕ್ರಿ, ನೀವು ಬೆಂಕಿ ಹಚ್ತೀನಿ ಇವತ್ತ ಹೌದಿಲ್ಲ.
ಹೌದು ಹೌದ್ರಿಪ್ಪ.
ಅದಕ್ಕೆ ನಮ್ಮ ಬಹಳ ಮಾತಾಡದೆ ಕೊಚ್ಚೋಗೋದು ನೋಡಿ. ಮುಂದಿನ ಪಳಕ್ಕೆ ಯಾವ ರೀತಿ ಹಾಡ್ತಾರ, ಯಾವ ರೀತಿ ಮಾತಾಡ್ತಾರ ಹೌದಿಲ್ಲ.
ಹಾ ಹೌದು.
ಮುಂದೆ ಮತ್ತ ಇನ್ ಇನ್ನು ಬೇರೆ ನಂಬರ್ಸ್ ನೋಡ್ಕೊಂತೀರಿ ನೀವು, ನೀವ ಕುಣಿಬೇಕು ಹಂಗ ಮಾಡ್ತೀನಿ ಹೌದಿಲ್ಲ.
ನಂಬರ್ ಹಚ್ಚುನು. ಹಾ ಹಾ ಹೌದು.